ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದ ಒಂದು ಎಂಟನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮಗೆ ಒಂದು ಎದುರಾಗಬಹುದಾದ ಒಂದು ಅಪಾಯ ಯಾವುದೆಲ್ಲ ಇರ್ತದೆ. ಎಂಟನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮಗೆ ನಿಮ್ಮ ಒಂದು ಜಾತಕದ ಪ್ರಕಾರ ನಿಮಗೆ ಎದುರಾಗುವಂಥ ಒಂದು ಅಪಾಯಗಳು ಯಾವುದೆಲ್ಲ ವಿಷಯದಲ್ಲಿ ನೀವು ಸ್ವಲ್ಪ ಜಾಗ್ರತೆಯಲ್ಲಿರಬೇಕಂತ ಈ ವಿಡಿಯೋದಲ್ಲಿ ಡೀಪಾಗಿ ತಿಳ್ಕೊಳ್ಳೋಣ. ಎಂಟನೇ ಮನೆಯಲ್ಲಿ ಇರುವಂಥ ಗ್ರಹಗಳ ಪ್ರಕಾರ ಅಪಾಯ. ಎಂಟನೇ ಮನೆ ಅಂತ ಹೇಳಿದ್ರೆ ಲಗ್ನದ ಎಂಟನೇ ಮನೆ. ಎಂಟನೇ ಮನೆ ಅಂತ ಹೇಳಿದ್ರೆ ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ ನಾವು. ಇದು ಯಾವ್ದು ಲಗ್ನ ಆಗುತ್ತೆ? ಸಿಂಹ ಲಗ್ನ ಆಗುತ್ತೆ. ಇದು ಒಂದನೇ ಮನೆ ಆಗುತ್ತೆ. ಇಲ್ಲಿಂದ ಎಂಟನೇ ಮನೆ 1 2 3 4 5 6 7 8, ಇದು ಎಂಟನೇ ಮನೆ ಆಗುತ್ತೆ. ಲಗ್ನದಿಂದ ಎಂಟನೇ ಮನೆ. ಇಲ್ಲಿ ಎಂಟನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮಗೆ ಆಗಬಹುದಂಥ ಒಂದು ಅಪಾಯಗಳನ್ನು ನೋಡೋದಾದರೆ, ಉದಾಹರಣೆಗೆ ಇಲ್ಲೇನಾದರೂ ರವಿಗ್ರಹ ಇದ್ದರೆ, ಎಂಟನೇ ಮನೆಯಲ್ಲಿ ಅಷ್ಟಮದಲ್ಲಿ ರವಿಗ್ರಹ ಇದ್ದರೆ ನಿಮಗೆ ಎಲೆಕ್ಟ್ರಿಕಲ್ ಶಾಕ್ ಆಗುವಂಥ ಒಂದು ಚಾನ್ಸ್ ಇರ್ತದೆ. ಎಲೆಕ್ಟ್ರಿಕಲ್ ಶಾಕು ಬೀಳುವಂಥ ಒಂದು ಚಾನ್ಸ್ ಬಹುತೇಕ ಇರ್ತದೆ. ನೆಕ್ಸ್ಟು ಎಂಟನೇ ಮನೆಯಲ್ಲಿ ಏನಾದರೂ ಚಂದ್ರಗ್ರಹ ಇದ್ದರೆ, ಇಲ್ಲಿ ಏನಾದರೂ ಒಂದು ಚಂದ್ರ ಇದ್ದರೆ ನಿಮಗೆ ನೀರಿನಿಂದ ಅಪಾಯ ಆಗುವಂಥ ಚಾನ್ಸ್ ಇರ್ತದೆ. ನೀರಿನಲ್ಲಿ ತುಂಬ ಜಾಗ್ರತೆ ಇರಬೇಕು. ನೀರಿನಲ್ಲಿ ನಿಮಗೆ ತುಂಬ ಒಂದು ಅಪಾಯವಾಗುವಂಥ ಚಾನ್ಸ್ ಹೆಚ್ಚಿರ್ತದೆ ನಿಮಗೆ. ಮತ್ತು ಅಕಾರಣ ಸಮಸ್ಯೆ ಅಂದರೆ ದೇಹದಲ್ಲಿ ನೀರಿನ ಕೊರತೆ ಕೂಡ ಆಗುವಂಥ ಚಾನ್ಸ್ ಇರ್ತದೆ. ಎಂಟನೇ ಮನೆಯಲ್ಲಿ ಚಂದ್ರ ಇದ್ದರೆ ದೇಹದಲ್ಲಿ ನೀರಿನ ಒಂದು ಸಮಸ್ಯೆ ಕೂಡ ಇರುವಂಥ ಸಾಧ್ಯತೆ ಇರ್ತದೆ. ಆ ಕಾರಣ ನೀವು ಅತಿಯಾಗಿ ನೀರನ್ನು ಸೇವಿಸಬೇಕಾಗ್ತದೆ. ನೆಕ್ಸ್ಟ್ ಇಲ್ಲಿ ಏನಾದರೂ ಮಂಗಳ ಇದ್ದರೆ, ಇಲ್ಲಿ ಏನಾದರೂ ಕುಜಗ್ರಹ ಇದ್ದರೆ ಆಕ್ಸಿಡೆಂಟ್ ಆಗುವಂಥ ಚಾನ್ಸ್ ಇರ್ತದೆ ನಿಮಗೆ. ಮತ್ತು ಆಯುಧಗಳಿಂದ ಅಪಾಯ ಆಗೋ ಚಾನ್ಸ್ ಇರ್ತದೆ. ಆಯುಧಗಳಿಂದ ಏನಾದರೂ ಅಪಾಯ ಆಗೋ ಚಾನ್ಸ್ ಇರ್ತದೆ. ಆಯುಧ ಯೂಸ್ ಮಾಡುವಾಗ ತುಂಬ ಒಂದು ಎಚ್ಚರಿಕೆ ಆಗುತ್ತೆ ಇರ್ತದೆ ನಿಮಗೆ. ಮತ್ತು ವೆಹಿಕಲ್ ಆಕ್ಸಿಡೆಂಟ್ ಆಗುವ ಚಾನ್ಸ್ ಇರ್ತದೆ. ಎಂಟನೇ ಮನೆಯಲ್ಲಿ ಮಂಗಳ ಇದ್ದರೆ ವೆಹಿಕಲ್ ಚಲಾಯಿಸುವಾಗ ತುಂಬ ಒಂದು ಸ್ಲೋ ಆಗಿ ಎಚ್ಚರಿಕೆಯನ್ನು ಚಲಾಯಿಸಬೇಕಾಗ್ತದೆ. ಇಲ್ಲೇನಾದರೂ ಬುಧಗ್ರಹ ಇದ್ದರೆ, ಅಷ್ಟಮದಲ್ಲಿ ಏನಾದರೂ ಬುಧಗ್ರಹ ಇದ್ದರೆ ನಿಮಗೆ ನರದ ಸಮಸ್ಯೆ ಬರುವಂಥ ಚಾನ್ಸ್ ಇರ್ತದೆ. ನರದ ಸಮಸ್ಯೆ ಬರೋ ಚಾನ್ಸ್ ಇರ್ತದೆ. ಪಾಯ್ಸನ್ ಆಗುವಂಥ ಚಾನ್ಸ್ ಇರ್ತದೆ. ಬುಧ ಇದ್ದರೆ, ಎಂಟನೇ ಮನೆಯಲ್ಲಿ ಗ್ರಹ ಬುಧ ಇದ್ದರೆ ಪಾಯ್ಸನ್ ಆಗುವಂಥ ಚಾನ್ಸ್ ಇರ್ತದೆ. ಫುಡ್ ಪಾಯ್ಸನ್ ಆಗುವಂಥ ಚಾನ್ಸ್ ಇರ್ತದೆ. ಆದ ಕಾರಣ ನೀವು ಎಂಟನೇ ಮನೆಯಲ್ಲಿ ಬುಧ ಇದ್ದರೆ ನೀವು ಫ್ರೆಶ್ ಫುಡ್ ಸೇವಿಸಬೇಕು. ಬೇರೆಯವರು ಕೊಟ್ಟಂಥ ಆಹಾರವನ್ನು ಸೇವಿಸ್ತಿರೋದು ಒಳ್ಳೆಯದು. ಎಂಟನೇ ಮನೆಯಲ್ಲಿ ಬುಧ ಇದ್ದರೆ ತುಂಬ ಒಂದು ಫ್ರೆಶ್ ಆಗಿರುವಂಥ ಒಂದು ತಾಜಾ ಆಹಾರವನ್ನು ಸೇವಿಸಬೇಕು. ಎಂಟನೇ ಮನೆಯಲ್ಲಿ ಏನಾದರೂ ಗುರು ಇದ್ದರೆ, ಭೋಜನದಿಂದ ಅಪಾಯ ಆಗುತ್ತದೆ, ಬೊಜ್ಜಿನ ಅಪಾಯ ಆಗುತ್ತದೆ. ಎಂಟನೇ ಮನೆಯಲ್ಲಿ ಗುರು ಇದ್ದರೆ ಬೊಜ್ಜಿನ ಅಪಾಯ, ದಡುತಿ ದೇಹ ಹೊಂದಿರ್ಬೋದು. ಆಹಾರ ಆದಷ್ಟು ಕಮ್ಮಿ ಸೇವಿಸಬೇಕು, ಸಿಕ್ಕಾಪಟ್ಟೆ ಆಹಾರ ಸೇವಿಸಬಾರ್ದು. ಯಕೃತ್ತಿನ ಸಮಸ್ಯೆ ಆಗ್ಬೋದು. ಎಂಟನೇ ಮನೆಯಲ್ಲಿ ಗುರು ಇದ್ದರೆ ಯಕೃತ್ತಿನ ಸಮಸ್ಯೆ ಕೂಡ ಆಗ್ಬೋದು. ಕೊಬ್ಬಿನ ಸಮಸ್ಯೆ, ಫ್ಯಾಟ್ ಜಾಸ್ತಿ ಆಗುತ್ತೆ. ಎಂಟನೇ ಮನೆಯಲ್ಲಿ ಗುರು ಇದ್ದರೆ ಫ್ಯಾಟ್ದು ತುಂಬ ಜಾಸ್ತಿ ಆಗುತ್ತೆ, ಯಕೃತ್ತಿನ ಸಮಸ್ಯೆ ಆಗ್ಬೋದು. ಆ ಕಾರಣ ಫ್ಯಾಟನ್ನು ತುಂಬ ಅವಾಯ್ಡ್ ಮಾಡಬೇಕು ನೀವು. ಫುಡ್ಡಲ್ಲಿ ಫ್ಯಾಟನ್ನು, ಕೊಬ್ಬಿನ ಅಂಶವನ್ನು ತುಂಬ ಒಂದು ಅವಾಯ್ಡ್ ಮಾಡಿದರೆ ತುಂಬ ಒಳ್ಳೆಯದು. ಆದಷ್ಟು ಶುದ್ಧ ಆಹಾರ ಸೇವಿಸಿ. ಎಂಟನೇ ಮನೆಯಲ್ಲಿ ಗುರು ಇದ್ದರೆ ಆದಷ್ಟು ಶುದ್ಧ ಆಹಾರವನ್ನು ಸೇವಿಸಬೇಕು. ಆಮೇಲೆ ಎಂಟನೇ ಮನೇಲಿ ಏನಾದರೂ ಶುಕ್ರ ಇದ್ದರೆ, ಇದು ಎಂಟನೇ ಮನೆ ಅಂತ ತಿಳ್ಕೊಂಡ್ರೆ ಇಲ್ಲಿ ಶುಕ್ರ ಇದ್ದರೆ, ಅಷ್ಟಮದಲ್ಲಿ ಶುಕ್ರ ಇದ್ದರೆ ಲೈಂಗಿಕ ರೋಗ ಬರಬಹುದಾದ ಸಾಧ್ಯತೆ ಇರ್ತದೆ. ಜನಾಂಗದ ಗುಪ್ತಮದ ಸಮಸ್ಯೆ ಇರ್ತದೆ. ಜನನಾಂಗದ ಪ್ರೈವೇಟ್ ಪಾರ್ಟಲ್ಲಿ ಸಮಸ್ಯೆ ಆಗ್ಬೋದು, ಅನ್ಯ ಸಂಬಂಧ, ಬೇರೆ ಸಂಬಂಧ ಆಗ್ಬೋದು. ಸ್ತ್ರೀಯಿಂದ ಆದಷ್ಟು ದೂರ ಇದ್ದರೆ ಒಳ್ಳೆಯದು. ಅಷ್ಟಮದಲ್ಲಿ ಶುಕ್ರ ಇದ್ದರೆ ಸ್ತ್ರೀ ಸಂಪರ್ಕದಿಂದ ರೋಗ ಬರ್ಬೋದು. ಅಷ್ಟಮದಲ್ಲಿ ಏನಾದರೂ ಶನಿಗ್ರಹ ಇದ್ದರೆ ಸಂಧಿವಾತ ಬರ್ಬೋದು, ಸಂಧಿವಾತ ಸಮಸ್ಯೆ ಬರ್ಬೋದು, ಗ್ಯಾಸ್ ಸಮಸ್ಯೆ ಬರ್ಬೋದು, ಆಕ್ಸಿಡೆಂಟ್ ಕೂಡ ಆಗೋ ಚಾನ್ಸ್ ಇರ್ತದೆ. ಅಷ್ಟಮದಲ್ಲಿ ಏನಾದರೂ ರಾಹುಗ್ರಹ ಇದ್ದರೆ, ಆಮೇಲೆ ಏನಾದರೂ ರಾಹುಗ್ರಹ ಇದ್ದರೆ ಅಷ್ಟಮದಲ್ಲಿ ರಾಹುಗ್ರಹ ಇದ್ದರೆ ಹಠಾತ್ ಅಪಘಾತ ಆಗ್ಬೋದು, ಆಕ್ಸಿಡೆಂಟ್ ಆಗ್ಬೋದು, ಸಡನ್ನಾಗಿ ಆಕ್ಸಿಡೆಂಟ್ ಆಗ್ಬೋದು, ವಿಷ ಪ್ರಾಶನ ಆಗುವಂಥ ಚಾನ್ಸ್ ಇರ್ತದೆ. ಫುಡ್ ಸೇವಿಸುವಾಗ ತುಂಬ ಎಚ್ಚರಿಕೆ ಅಗತ್ಯ ಇದೆ. ಇಲ್ಲೇನಾದರೂ ಕೇತುಗ್ರಹ ಇದ್ದರೆ, ಅಷ್ಟಮದಲ್ಲಿ ಕೇತುಗ್ರಹ ಇದ್ದರೆ ನೈಸರ್ಗಿಕ ಒಂದು ಅಪಾಯ ಆಗ್ಬೋದು. ಆಮೇಲೆ ಏಕಾಂತ ಅಲೋನ್ ಫೀಲ್ ಜಾಸ್ತಿ ಆಗುತ್ತೆ. ಏಕಾಂತವಾಸ ಇಷ್ಟ ಆಗ್ಬೋದು. ಏಕಾಂತದಿಂದ ಆದಷ್ಟು ದೂರ ಇದ್ದರೆ ಒಳ್ಳೆಯದು. ಡಿಪ್ರೆಸ್ ಆಗ್ಬೋದು. ಇದು ಎಂಟನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮಗೆ ಒದಗಬಹುದಾದಂಥ ಒಂದು ಅಪಾಯಗಳು. ಇದನ್ನು ಮೆಡಿಕಲ್ ಆಸ್ಟ್ರಾಲಜಿ ಅಂತ ಕೂಡ ಕರೀತಾರೆ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮೊಂದು ವಾಟ್ಸಪ್ ಸಂಖ್ಯೆ 70 906 37 934 ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.